ಹಾಯ್ ಹಲೋ ಎಲ್ರಿಗೂ ನನ್ನ ನಮಸ್ಕಾರ. Welcome to Jayalakshmi lifestyle ಚಾನಲ್ಗೆ. ಇವತ್ತು ಒಂದು ಒಳ್ಳೆ ಸಾಂಬಾರು ಮಾಡೋದನ್ನು ತೋರಿಸೋಣ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಕಾಳುಗಳು ಮತ್ತು ಸೊಪ್ಪು ತರಕಾರಿ ಎಲ್ಲ ಸೇರಿಸಿ ಒಂದು ಪಲ್ಯ ಮಾಡಿಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಏನು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇದು ಹೆಲ್ತಿ ಫುಡ್ಡು ಮತ್ತು ದಿನ ಡಯಟ್ ಮಾಡಬೇಕು ಅನ್ನೋರಿಗೂ ಕೂಡ ಒಳ್ಳೆ ಪಲ್ಯ ಕೂಡ ಆಗುತ್ತೆ. ಇದು ಚಪಾತಿ ಕೂಡ ಮಾಡ್ಕೋಬೋದು ಪಲ್ಯಗೆ, ಇಲ್ಲಾಂದರೆ ಮುದ್ದೆ ಕೂಡ ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ತೀನಿ. ನಾನಿವತ್ತು ಸ್ವಲ್ಪ ಹುರುಳಿಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು ಕಟ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದು ಸಬ್ಬಕ್ಕಿ ಕೂಡ ಇವತ್ತು ಹೆಲ್ತ್ಗೆ ತುಂಬ ಒಳ್ಳೆಯದು ಎಲ್ಲ ರೀತಿಯಲ್ಲೂ. ದಿನ ಡಾಕ್ಟ್ರ್ ಹೇಳ್ತಾರೆ ಸೊಪ್ಪು ತಿನ್ನಿ ಅಂತ. ಹಾಗೆ ಬರೀ ದಿನ ಸೊಪ್ಪು ತಿನ್ನೋ ಬದಲು ಈ ಥರ ನಾವು ವೆರೈಟೀಸ್ ಮಾಡಿಕೊಂಡು ಸ್ವಲ್ಪ ಸಾಂಬಾರು ಅದೆಲ್ಲ ಮಾಡ್ಕೋಬೋದು. ಮತ್ತು ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ ಅಂದರೆ ಒಂದು ಸಣ್ಣ ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲಿ ಒಂದು ಅರ್ಧ ಗ್ಲಾಸು ಹೆಸ್ರು ಕಾಳು ತೊಗೊಂಡಿದ್ದೀನಿ. ನೀವು ಯಾವ ಬೇಳೆ ಜೊತೆಗೆ ಯಾವುದೇ ಕಾಳು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಹೆಸ್ರು ಕಾಳು ಒಳ್ಳೆ ಮ್ಯಾಚ್ ಆಗುತ್ತೆ ಇದಕ್ಕೆ ಪಲ್ಯಗೆ. ಹಾಗಾಗಿ ನಾನು ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡೂ ತೊಗೊಂಡಿದ್ದೀನಿ. ಎರಡೂ ನೀಟಾಗಿ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಎರಡು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ಳೋಣ. ತೊಳ್ಕೊಂಡಿದ್ದೀನಿ. ಹಾಗೆ ಇದನ್ನು ನಾನು ಕುಕ್ಕರಲ್ಲಿ ಕೂಗ್ಸಲ್ಲ, ಅದನ್ನು ನಾನು ಕುಕ್ಕರ್ ಪಾತ್ರೆಯಲ್ಲಿ ಇಡ್ತಾಯಿದ್ದೀನಿ. ಯಾಕೆ ನನಗೆ ಬೇಳೆ ಬೇಯಬೇಕು ಅಂದರೆ ಸ್ವಲ್ಪ ದಪ್ಪ ತಳ ಇದ್ದರೆ ಒಳ್ಳೆಯದು. ಆದಷ್ಟು ನಾನೇನು ಮಾಡ್ತೇನೆ, ಕುಕ್ಕರ್ ಪಾತ್ರೆಯಲ್ಲೇ ಇಡ್ತಾಯಿದ್ದೀನಿ ಪ್ಯಾನಲ್ಲಿ. ನಾನು ಅದನ್ನು ಲಿಡ್ ಮುಚ್ಚಿ ಕೂಗಿಸಲ್ಲ, ಹಾಗೇ ಓಪನ್ ಬೇಯಿಸ್ಕೊತೀನಿ. ಬೇಳೆಕಾಳು ತುಂಬ ಬೆಂದೋಗ್ಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಹಾಗೆ ಡೈರೆಕ್ಟಾಗಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ರೆ ನಿಮಗೆ ಒಂದು 10 ನಿಮಿಷ 15 ನಿಮಿಷದಲ್ಲಿ ಅದು ಬೇಯ್ಕೊಳ್ಳುತ್ತೆ. ಸೊ ಇವಾಗ ನಾವು ತರಕಾರಿ ಕೂಡ ಹಾಕ್ಕೊಳ್ಳೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಬೇಳೆ ಎಲ್ಲ ಬೇಯಿಸ್ಬಿಟ್ಟು ನೀವು ಆಮೇಲೆ ಕುಕ್ಕರ್ ಕೂಗಿಸ್ಕೊಂಬಿಟ್ಟು ಆಮೇಲೆ ಅದಕ್ಕೆ ತರಕಾರಿ ಹಾಕೋಕ್ಕೆ ಹೋಗಿ ಇದು ಮಾಡ್ತೀನಿ ಅಂದರೆ ಸ್ವಲ್ಪ ಬೇಳೆ ತುಂಬ ಬೆಂದೋಗ್ಬಿಡುತ್ತೆ, ಪಲ್ಯಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಓಪನ್ ಆಗೇ ಬೇಯಕ್ಕೆ ಇಟ್ಟಿದ್ದೀನಿ. ಮತ್ತು ಈಗ ನಾನು ಹುರುಳಿಕಾಯಿ ಎಲ್ಲ ನೀಟಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಸಬ್ಬಕ್ಕಿ ಸೊಪ್ಪನ್ನು ನಾನು ಸಣ್ಣಗೆ ಹೆಚ್ಚಿಟ್ಕೊತೀನಿ. ಅದೇ ಎರಡು ಬೇರೆ ಬೇರೆಯೇ ಇಟ್ಕೋಬೇಕು. ಯಾಕೆಂದರೆ ಬೇಳೆ ಬೆಂದಮೇಲೆ ನಾವು ಫಸ್ಟು ನಾವು ಹುರುಳಿಕಾಯಿ ಹಾಕ್ಕೋಬೇಕು. ನೋಡಿ, ಬೇಳೆ ಇವಾಗ ಕಾಳೆಲ್ಲ ಬೆಂದಿದೆ. ಬೆಂದಿರೋದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಬೇಳೆ ಬೇಯೋಂಗೆ ಇದ್ದರೂ ಪರವಾಗಿಲ್ಲ, ತುಂಬ ಬೆಂದೋಗುವಂಥದ್ದು ಏನು ಬೇಕಿಲ್ಲ. ಬೇಳೆ ಸ್ವಲ್ಪ ಬೆಂದಿರೋ ಹಂಗೆ ನಾನು ಇಟ್ಕೊತೀನಿ. ಆಮೇಲೆ ಸ್ವಲ್ಪ ಸಾಂಬಾರು ರುಬ್ಬಕ್ಕೂ ನಾನು ಸ್ವಲ್ಪ ಕಾಳು ಹಾಕ್ಕೊಳ್ಳೋದ್ರಿಂದ ನಾನು ಒಂದು ಸೌಟಷ್ಟು ಕಾಳು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ ತೆಗೆದಿಟ್ಕೊಂಡಿದ್ದು. ಹಾಗಾಗಿ ಅದನ್ನು ಆಮೇಲೆ ನಾನು ಹುರುಳಿಕಾಯಿ ಹಾಕ್ಕೊತೀನಿ. ಯಾಕೆಂದರೆ ಹುರುಳಿಕಾಯಿ ಕೂಡ ಬೇಯಬೇಕಲ್ವ, ಸೊಪ್ಪನ್ನ ಜೊತೇಲಿ ಹಾಕೋದು ಬೇಡ, ಸೊಪ್ಪು ತುಂಬ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಹುರುಳಿಕಾಯಿ ಸ್ವಲ್ಪ ಹಾಕಿ ಉಪ್ಪು ಹಾಕ್ಕೋಬೇಕು. ಕಾಳಿಗೆ ತರಕಾರಿ ಮತ್ತು ಬೇಳೆ ಎರಡೂ ಬೇಯುವಷ್ಟು ಸ್ವಲ್ಪ ರುಚಿಗೆ ಉಪ್ಪು ಹಾಕೋಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡು ಅದನ್ನ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ ನೀಟಾಗಿ.
5 ಮಿನಿಟ್ಸು ಬೇಯಕ್ಕೆ ಇಟ್ಕೊತೀನಿ. ಅಷ್ಟೊತ್ತಿಗೆ ನಾನು ಖಾರಕ್ಕೆ ಸ್ವಲ್ಪ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಅದನ್ನು ಬೇಯೋಕ್ಕಿಂದೆ ಸ್ಟವ್ಗೆ ಇಟ್ಬಿಟ್ಟು ನಾನು ಮತ್ತೆ ಇವಾಗ ಖಾರಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಳ್ತಿದ್ದೀನಿ. ಒಂದು 4ರಿಂದ 5 ನಾನು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿನ ಒಂದೆರಡು ಸೆಕೆಂಡು ಸ್ವಲ್ಪ ಹುರ್ಕೋಬೇಕು. ಹುರಿದು ನೆಕ್ಸ್ಟ್ ಅದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಮೆಣಸು, 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತೀನಿ. 1-1.25 ಸ್ಪೂನಷ್ಟು ಕೂಡ ನೀವು ಜೀರಿಗೆ ಹಾಕ್ಕೋಬೇಕು, ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಇಲ್ಲಿ ನಾನೊಂದು ಡಿಫ್ರೆಂಟ್ ಥರ ಮಾಡ್ತಾಯಿದ್ದೀನಿ, ಹಳ್ಳಿ ಸ್ಟೈಲಲ್ಲಿ ಮಾಡೋಂಗೆ, ಹಳ್ಳಿಗಳಲ್ಲಿ ಹೇಗೆ ಮಾಡ್ತಾರೋ ಆ ಸ್ಟೈಲಲ್ಲಿ ನಾನು ಮಾಡೋದನ್ನು ತೋರಿಸ್ತಿದ್ದೀನಿ. ಅದನ್ನು ಮತ್ತೆ 1 ನಿಮಿಷ ಅಷ್ಟು ಹುರ್ಕೋಬೇಕು. ಗೊತ್ತಿರುತ್ತೆ ಸಾಮಾನ್ಯವಾಗಿ ಮೆಣಸು ಜೀರಿಗೆ ಎಲ್ಲ ಸಿಡಿಯೋಕ್ಕೆ ಶುರುವಾಗುತ್ತೆ. ಅಷ್ಟು ಹುರ್ಕೊತಿದ್ದಾಗಲೇ ಜೊತೆಗೆ ನಾನು ಒಂದು ಸಣ್ಣ ಬೆಳ್ಳುಳ್ಳಿ ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಅದೇನು ಸಿಪ್ಪೆ ತೆಗೆದೇ ಇದ್ದರೂ ಪರವಾಗಿಲ್ಲ, ಹಾಗೆ ಹಾಕ್ಕೊಂಡ್ರಾಯ್ತು. ಎಲ್ಲದಕ್ಕೂ ನಾವು ಸಿಪ್ಪೆ ತೆಗೆದು ತೆಗೆದು ಯೂಸ್ ಮಾಡಬಾರ್ದು ಕೆಲವೊಂದು. ಆಮೇಲೆ ಒಂದು ಸಣ್ಣ ಉಂಡೆ ಹುಣಸೆಹಣ್ಣು ಹಾಕ್ತೀನಿ ನಾನು. ಜೊತೆಗೆ ಒಂದು ಟೊಮೊಟೊ ಹಾಕ್ಕೊಳ್ತೀನಿ. ಅದಕ್ಕೆ ಹುಣಸೆಹಣ್ಣನ್ನು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹಾಕ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ನಾನು ಕಾಯಿ ಚೂರು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ತುಂಬ ಏನು ಬೇಕಿಲ್ಲ ಇದಕ್ಕೆ, ಏಕೆಂದರೆ ನಿಮಗೆ ಜಾಸ್ತಿ ಸಾಂಬಾರು ಬೇಕು ಅಂದಾಗ ನೀವು ಒಂದು ಈರುಳ್ಳಿ ಹಾಕ್ಕೊಳ್ಳಿ. ದಪ್ಪ ಈರುಳ್ಳಿ ಆದರೆ ನನಗೊಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ ನಾನು, ತುಂಬ ದಪ್ಪ ಇತ್ತು ಈರುಳ್ಳಿ. ಹಾಗಾಗಿ ಅಷ್ಟನ್ನು ಹುರಿದು ನಾನು ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೇಯ್ತಿರೋದಕ್ಕೆ ನಾನು ಮತ್ತೆ ಸಬ್ಬಕ್ಕಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕಿದ್ಮೇಲೆ ತುಂಬ ಬೇಯಿಸೋದು ಬೇಕಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಕಡಿಮೆ ಆಗಿಬಿಟ್ಟಿದೆ ಬೆಂದು, ಬೇಳೆ ಕಟ್ಟಬೇಕಲ್ವ ನಮಗೆ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ಇದಕ್ಕೆ. ಉಪ್ಪು ಮೊದಲೇ ಹಾಕಿರ್ತೀವಲ್ಲ, ಮತ್ತೇನು ಹಾಕೋದು ಬೇಡ. ನಾವು ಒಗ್ಗರಣೆ ಮಾಡುವಾಗ, ಪಲ್ಯ ಒಗ್ಗರಣೆ ಮಾಡುವಾಗ ಟೇಸ್ಟ್ ನೋಡಿಕೊಂಡು ಒಂಚೂರು ಉಪ್ಪು ಹಾಕ್ಕೋಬೋದು. ಈಗೇನು ಉಪ್ಪು ಹಾಕೋದು ಬೇಡ, ಆಗಲೇ ಸ್ವಲ್ಪ ಹಾಕಿದ್ನಲ್ವ, ಅಷ್ಟೇ ಸಾಕು. ಈಗ ಇದನ್ನು ಒಂದು ಸ್ವಲ್ಪ ಬೆಂದಿದ ತಕ್ಷಣ ನಾನು ಸೋರಕ್ಕೆ ಇಟ್ಕೊತೀನಿ. ಬಸ್ತು ಸ್ವಲ್ಪ ನೀರೆಲ್ಲ ಸೋರೋದಂಗೆ ಜಾಲರಿಗೆ ಹಾಕ್ಕೊಳ್ತೀನಿ. ಈಗ ನಾನು ಹುರಿದಿಟ್ಕೊಂಡಿದ್ದೀನಲ್ಲ ಅದನ್ನು ಮಸಾಲೆನ ರುಬ್ಕೊಳ್ಳೋಣ. ಅದನ್ನೆಲ್ಲ ನಾನು ಜಾರ್ಗೆ ಹಾಕ್ಕೊಳ್ತೀನಿ. ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಒಂದು ಸಣ್ಣ ಟೊಮೊಟೊ, ತುಂಬ ಬೇಡ, ಏಕೆಂದರೆ ಹುಣಸೆಹಣ್ಣು ಹಾಕಿರೋದ್ರಿಂದ ಬೇಡ, ಹುಳಿ ಜಾಸ್ತಿ ಆಗಿಬಿಡತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ನಿಮ್ಗೆ ಹೇಳಿದ್ನಲ್ಲ, ಕಾಳನ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ ಅಂಥೇಳಿ ಅದನ್ನು ಈಗ ಇದಕ್ಕೆ ಹಾಕ್ಕೊಳ್ತೀನಿ. ನಮಗೆ ಸಾಂಬಾರು ಚೆನ್ನಾಗಿ ತಿಕ್ನೆಸ್ಸಾಗಿ ಬರುತ್ತೆ ಸ್ವಲ್ಪ ಕಾಳು ಹಾಕ್ಕೊಂಡ್ರೆ. ಯಾವುದೇ ಬಸ್ಸಾರು ಉಪ್ಸಾರು ನಾವೇನೇ ಮಾಡಿದ್ರೂ ನಾವು ಕಾಳು ಏನು ಬೇಯಿಸೋಕ್ಕೆ ಇಟ್ಟಿದ್ದೀವೋ ಅದೇ ಕಾಳನ್ನು ಒಂದು ಸೌಟಷ್ಟು ತೆಗೆದು ನಾವು ರುಬ್ಬಕ್ಕೆ ಹಾಕ್ಕೊಂಡ್ರೆ ಸಾಂಬಾರು ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ತಿಕ್ನೆಸ್ ಬರುತ್ತೆ. ಈಗ ನೈಸಾಗಿ ರುಬ್ಕೊಂಡಿದ್ದೀನಿ.
ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ನಾನು ಅದೇ ಬೇಳೆ ಬೇಯಿಸಿದ ಪ್ಯಾನ್ಗೆ ಮತ್ತೆ ಸ್ಟವ್ ಇಟ್ಟು ನಾನು ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬೇಗನೂ ಆಗುತ್ತೆ, ತುಂಬ ನಿಧಾನ ಅಂತ ಏನಿಲ್ಲ. ಒಂದು ಸ್ಟೆಪ್ ಬೈ ಸ್ಟೆಪ್ ಈಗ ಎಲ್ಲರ ಮೇಲೆ 2 ಒಲೆ ಇರೋದ್ರಿಂದ ನಾವು ಬೇಗ ಬೇಗ ಪಕ್ಕದಲ್ಲಿ ಬೇಯ್ತಾ ಇದ್ದರೆ ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಂಡು ನಾವು ರುಬ್ಕೊಂಬಿಟ್ರೆ ಒಂದೊಂದು ಒಂದೊಂದು ಮಾಡ್ಕೋಬೋದು, ತುಂಬ ಬೇಗ ಆಗುತ್ತೆ. ನಿಮ್ಮ ಶ್ರಮ ಅಂತೇನು ಅನಿಸಲ್ಲ. ಹಾಗೆ ನಾನು ಇದಕ್ಕೆ ಎಣ್ಣೆಗೆ ಒಂಚೂರು ಸಾಸಿವೆ, ಒಂದು ಅರ್ಧ ಈರುಳ್ಳಿ, ಒಂದು ದಪ್ಪ ಈರುಳ್ಳಿಲಿ ಒಂದು ಅರ್ಧ ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ಅರ್ಧ ಮುಕ್ಕಾಲಷ್ಟು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ಇನ್ನು ಮಿಕ್ಕಿದ್ದು ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆ, ರುಬ್ಬಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದು ಏನಾಗುತ್ತೆ ಅಂದರೆ, ಇದು ಖಾರ ಸ್ವಲ್ಪ ನಾವು ಹುರಿದು ಹಾಕಿರೋದ್ರಿಂದ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಹಾಗೆ ಒಂದು ನಿಮಿಷದಷ್ಟು ನಾವು ತಿರುಗಿಸ್ಕೊಂಡು ಈಗ ನಾನು ಬೇಳೆ ಬೇಯಿಸಿರೋ ಕಟ್ಟಿದೆಯಲ್ಲ, ಈಗ ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಅದನ್ನು ನೀವು ಫಸ್ಟ್ ಏನಂದರೆ ತುಂಬ ನೀರೆಲ್ಲ ಆ್ಯಡ್ ಮಾಡಬಾರ್ದು, ಮಸಾಲೆ ಗಟ್ಟಿಯಾಗಿ ಹಾಕ್ಕೋಬೇಕು. ನಾನು ಜಾರ್ಗೂ ಕೂಡ ಅದೇ ಬೇಳೆ ಕಟ್ಟನ್ನೇ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ನಮಗೆ ಸಾಂಬಾರು ಎಷ್ಟು ತಿಕ್ನೆಸ್ ಇದೆ ನೋಡಿಕೊಂಡು ನಾವು ಹಾಕ್ಕೋಬೇಕು. ಇದು ತುಂಬ ನೀರು ಥರ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಾಗಾಗಿ ಫಸ್ಟು ಮಸಾಲೆ ಮತ್ತು ಬೇಳೆ ಕಟ್ಟಿನ ಸಾಂಬಾರು ಇರೋದ್ರಿಂದ ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ರುಚಿಗೆ ಒಂಚೂರು ಉಪ್ಪು ಹಾಕ್ಕೋಬೇಕು. ಯಾಕೆಂದರೆ ನಾವು ಫಸ್ಟು ಇದಕ್ಕೆ ಹಾಕಿರ್ತೀವಲ್ವ, ಬೇಳೆ ಕಟ್ಟಿಗೆ ಹಾಕಿರ್ತೀವಿ, ಖಾರಕ್ಕೆ ಹಾಕಿರಲ್ಲ. ಹಾಗಾಗಿ ಒಂಚೂರು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಈಗ ಪಲ್ಯಗೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಪಕ್ಕದಲ್ಲಿ ಹಿಂದಕ್ಕೆ ಬೇಯಕ್ಕೆ ಇಟ್ಬಿಟ್ಟು ಹಾಗೇ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂಚೂರು ಎಣ್ಣೆ, ಸಾಸಿವೆ, ಒಂಚೂರು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕೆಂಪಾಗಂಗೆ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಕರಿಬೇವಿನ ಸೊಪ್ಪು ಏನು ಬೇಕಾಗಲ್ಲ, ಯಾಕೆಂದರೆ ನಾವು ಸೊಪ್ಪು ಒಳಗಡೆ ಕರಿಬೇವು ಅಷ್ಟು ಗೊತ್ತಾಗಲ್ಲ. ಬೇಕು ಬೇಕು ಅಂದರೆ ಇದ್ದರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದಕ್ಕೊಂದು ನಾನು ಖಾರಕ್ಕೆ ಒಂದು 3 4 5 ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿಗಿಂತ ಇದು ನಮಗೆ ಒಣಮೆಣ್ಸಿನ್ಕಾಯಿ ಸುಲಭ. ಯಾಕೆ ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ರೆ ಸೊಪ್ಪು ಒಳಗಡೆ ಗೊತ್ತಾಗಲ್ಲ, ಮಕ್ಕಳುಗಳು ತಿನ್ನೋದಕ್ಕೆ ಇದು ಒದ್ದಾಡ್ತಾರೆ ಮೆಣಸಿನ್ಕಾಯಿ ಸಿಕ್ಬಿಟ್ರೆ. ಹಾಗಾಗಿ ಸ್ವಲ್ಪ ಇದು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು ಒಳ್ಳೆಯದು ಸೊಪ್ಪಿನ ಪಲ್ಯಗಳಿಗೆ ಯಾವಾಗಲೂ. ಹಾಗೆ ನಾನು ಈರುಳ್ಳಿನೂ ಕೂಡ ಸಣ್ಣ ಕೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದು 2 ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಫ್ರೆಂಡ್, ನೋಡ್ತಾ ಇದ್ದೀರಲ್ಲ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನಗೆ ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ ಅಂತ ಒಂದು ಕಾಮೆಂಟ್ ಕೊಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತ ನೋಡಿ, ಫುಲ್ ನೋಡಿ ಫ್ರೆಂಡ್ಸ್, ಆವಾಗ ನಿಮಗೆ ಗೊತ್ತಾಗುತ್ತೆ. ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಅಡುಗೆಗಳನ್ನೇ ಇನ್ಮೇಲೆ ಹಾಕ್ತೀನಿ. ಯಾಕೆಂದರೆ ಯಾರೂ ನನ್ನ ವ್ಲಾಗನ್ನು ಸಹ ನೋಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಅಥವಾ ಲಾಂಗ್ ಆಯಿತು ಅಂತ ಇದಾಗುತ್ತೆ ಅಂತ ಅಂದ್ಕೊತಾ ಇದ್ದೀರೋ ಏನೋ ಗೊತ್ತಿಲ್ಲ. ಅದಕ್ಕೆ ಇನ್ಮೇಲೆ ಸಿಂಪಲ್ ಅಡುಗೆಗಳು ಮಾಡುವಂಥದ್ದು, ಹಾಗೆ ಎಲ್ರಿಗೂ ಇಷ್ಟ ಆಗುವಂಥದ್ದು, ಎಲ್ಲಿ ತಗಬೇಕಾಗಿರುವಂಥದ್ದು, ಡಯಟ್ ಬೇಕಾಗಿರುವಂಥದ್ದು ಸಿಂಪಲ್ಲಾಗಿ ನಾನು ಇನ್ಮೇಲೆ ವೀಡಿಯೋ ಮಾಡಾಕ್ತೀನಿ. ಹಾಗಾಗಿ ಖಂಡಿತ ಮಿಸ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ, ತಕ್ಷಣ ನೋಡಬಹುದು. ಸಿಂಪಲ್ಲಾಗಿ ಒಂದು 10 ನಿಮಿಷ ನನಗೆ ಸ್ಪೆಂಡ್ ಮಾಡಿ ಫ್ರೆಂಡ್. ಓಕೆ, thank you. ಹಾಗೆ ನೋಡಿ ಪಲ್ಯನೂ ಕೂಡ ರೆಡಿ ಆಯಿತು. ಒಳ್ಳೆ ಸಾಂಬಾರು, ಒಳ್ಳೆ ಪಲ್ಯ, ಈಸಿಯಾಗಿ ಮಾಡ್ಕೊಳ್ಳೋ ಅಷ್ಟು ಈಗೆಲ್ಲ ರೆಡಿಯಾಗಿದೆ.